ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಶಿಕ್ಷಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನಾಲ್ಕು ಮತ್ತು ಹದಿನೇಳು ವರ್ಷ ವಯೋಮಿತಿಗಳ ಬಾಲಕ ಬಾಲಕಿಯರ ಮಂಡ್ಯ ಜಿಲ್ಲಾ ಮಟ್ಟದ ಅಥ್ಲೆಟಿಕ್ ಮತ್ತು ವಿಗ ವಿಭಾಗ ಮಟ್ಟದ ಬಾಸ್ಕೆಟ್ಬಾಲ್ ಪಂದ್ಯಾವಳಿಯ ಕಾರ್ಯಕ್ರಮವನ್ನು
ಎಲ್ಲರೂ ಅತಿಥಿ ಗಣ್ಯರು ಭಾಗವಹಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀವಿ. ಹಾಗೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತ ಚಲುವರಾಯಸ್ವಾಮಿ ಸಾಹೇಬರಿಗೆ ಸಮಸ್ತ ಕ್ರೀಡಾಪಟುಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ,
ಹಾಗೆ ಜನಪ್ರಿಯ ಶಾಸಕರಾದಂತ ರವಿಕುಮಾರ್ ಗಣಿಗಾರ್ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೀವಿ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಜಿಲ್ಲಾ ಪಂಚಾಯತ್ C E O K R Nandini, police ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ,
ಹಾಗೆ ನಮ್ಮ ನೆಚ್ಚಿನ ದಿಲೀಪ ನೆಚ್ಚಿನ ಡಿ ಸಿ ಸಾಹೇಬರಾದಂತ ಡಾಕ್ಟರ್ ಕುಮಾರ್ ಸಾಹೇಬರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೀವಿ. ನನ್ನ ನೆಚ್ಚಿನ ಅಧಿಕಾರಿಣಿ ಹಾಗೂ ತಮ್ಮೆಲ್ಲ ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡ್ತಾ ಇರ್ತಕ್ಕಂಥ ನಂದಿನಿ ಮೇಡಮ್ ಅವರನ್ನು ಕೂಡ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೀವಿ.
ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಜಿ ಎ ಲೋಕೇಶ್,
ಹಾಗೆ ಮಲ್ಲಿಕಾರ್ಜುನ್ ಬಾಲದಂಡ ಸಾಹೇಬರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರಿಸ್ತಾ ಇದ್ದೀವಿ.
ಮಹಾದೇವು ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಉಪಸ್ಥಿತರಿರಲಿಕ್ಕೆ ಕೋರ್ತು ಬರ್ತಾ ಇದ್ದಾರೆ. ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನ ಅಥ್ಲೆಟಿಕ್ಸ್ ಕ್ರೀಡಾಕೂಟ ಜ್ಯೋತಿ ಬೆಳಗಿಸುವ ತರ ಉಜ್ವಲ ಆಗಲಿ ಅಂತೇಳಿ ಕ್ರೀಡಾ ಜ್ಯೋತಿಯ ಸ್ವೀಕಾರವನ್ನು ನಮ್ಮ ಕೃಷಿ ಸಚಿವರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳು ಈ ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸಬೇಕು ಅಂತೇಳಿ ಅವರಲ್ಲಿ ನಾನು ವಿನಮ್ರವಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಚಪ್ಪಾಳೆ ಮುಖಾಂತರ, ಜೋರಾದ ಚಪ್ಪಾಳೆ ಮುಖಾಂತರ ಕ್ರೀಡಾ ಜ್ಯೋತಿ ಆಗಮನ. ಕ್ರೀಡಾ ಜ್ಯೋತಿಯನ್ನ ಎಲ್ಲ ಅತಿಥಿ ಗಣ್ಯರು ಮತ್ತೆ ನಮ್ಮ ಮಾನ್ಯ ಸಚಿವರು ಮತ್ತೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಶ್ರೀಯುತ ಚೆಲುವರಾಯಸ್ವಾಮಿ ಅವರು ಈ ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸಿ ಶುಭ ನುಡಿಗಳನ್ನು ನುಡಿಯಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಹಾಗೂ ಕಾರ್ಯಕ್ರಮದ ಅಧ್ಯಕ್ಷರು ಶ್ರೀಯುತ ಮಾನ್ಯ ಶಾಸಕರು ರವಿಕುಮಾರ್ ಗಣಿಗರ್ ಅವರು ಕೂಡ ವೇದಿಕೆಯಲ್ಲಿದ್ದೀರಿ, ಅವರು ಕೂಡ ಸ್ವಾಗತ.
ಜಿಲ್ಲಾ ಪಂಚಾಯತ್, ಏ ಸ್ಟಾಪ್ ಮಾಡಪ್ಪ ಮ್ಯೂಸಿಕ್. ಜಿಲ್ಲಾ ಪಂಚಾಯತ್ ಮಂಡ್ಯ, ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯ ವಿಭಾಗ ಮಟ್ಟದ ಬ್ಯಾಸ್ಕೆಟ್ ಬಾಲ್ ಪಂದ್ಯಾವಳಿಯ ಉದ್ಘಾಟನಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು, ನಮ್ಮ ಶಾಸಕರಾದ ರವಿಯವರು, ದಿನೇಶ್ ಗೂಳಿಗೌಡರು, ನಮ್ಮ ಗಂಗಾಧರ್ ಇದ್ದಾರೆ, ಡಿ ಸಿ ಅವರು, ಸಿ ಇ ಒ, ಎಸ್ ಪಿ ಮತ್ತು ನೌಕರ ಸಂಘದ ಅಧ್ಯಕ್ಷರಿದ್ದಾರೆ, ಶಿಕ್ಷಣ ಇಲಾಖೆಯ ಎಲ್ಲ ಡಿಡಿಗಳು ಮತ್ತು ಅಧಿಕಾರಿಗಳಿದ್ದೀರಾ ಮತ್ತು ಎಲ್ಲ ವಿಭಾಗದಿಂದ ಸ್ಪರ್ಧೆ ಮಾಡಲಿಕ್ಕೆ ಬಂದಿರತಕ್ಕಂಥ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಾ, ಮಾಧ್ಯಮ ಸ್ನೇಹಿತರಿದ್ದೀರಾ. ಈ ಒಂದು ಕ್ರೀಡೆ ಮನುಷ್ಯನ ಒಂದು ಅವಿಭಾಜ್ಯ ಅಂಗ ಅಂತ ಹೇಳಬಹುದು. ನಮ್ಮ ಜೀವನದಲ್ಲಿ ಬಹಳ ಪ್ರಮುಖವಾದಂಥದ್ದು ಕ್ರೀಡೆ. ಬದುಕಿನಲ್ಲಿ ನಮ್ಮ ಜವಾಬ್ದಾರಿ ಬೇರೆ ಬೇರೆ ಎಷ್ಟು ಜವಾಬ್ದಾರಿ ಇರುತ್ತೋ ಎಲ್ಲಕ್ಕಿಂತ ಹೆಚ್ಚಿನ ಒಂದು ಆಸಕ್ತಿಯನ್ನ, ಹೆಚ್ಚು ನಾವು ಗಮನವನ್ನು ಹರಿಸಬೇಕಾದಂಥದ್ದು ಕ್ರೀಡೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾರು ಕ್ರೀಡೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿರ್ತಾರೋ ಅವರಿಗೆ ಜೀವನದಲ್ಲಿ ಸಕ್ಸಸ್ಸು ಸದಾ ಇರುತ್ತೆ ಅಂತ. ಸಕ್ಸಸ್ ಅಂದರೆ ದುಡ್ಡು ಸಿಕ್ಕಿದ್ರೆ ಅಲ್ಲ, ಅಧಿಕಾರ ಸಿಕ್ಕಿದ್ರೆ ಅಲ್ಲ, ಅಥವಾ ತೊಂಬತ್ತೊಂಬತ್ತು ಮಾರ್ಕ್ಸ್ ತೆಗೆದ್ರೆ ಅಲ್ಲ. ಪ್ರತಿ ಒಂದು ಮನುಷ್ಯನಿಗೆ ತಮ್ಮ ಒಂದು ಉತ್ಸಾಹ ಇರಬೇಕು, ಆಸಕ್ತಿ ಇರಬೇಕು, ಸಮಾಧಾನ ಇರಬೇಕು, ಆರೋಗ್ಯ ಇರಬೇಕು. ಈ ಎಲ್ಲವೂ ದುಡ್ಡಲ್ಲೂ ಸಿಗಲ್ಲ, ನೀವು ತೆಗೆದಿರೋ ಮಾರ್ಕ್ಸಲ್ಲೂ ಸಿಗಲ್ಲ, ಅದು ಯಾವುದೋ ಉದ್ಯೋಗದಲ್ಲೂ ಸಿಗಲ್ಲ. ನೀವು ಒಂದು ಕ್ರೀಡೆಯನ್ನು ಬರೀ ಕಾಂಪಿಟೇಷನ್ಗೋಸ್ಕರ ಮಾಡಬಾರ್ದು. ಇಂಥ ಸಂದರ್ಭದಲ್ಲಿ ಮಾತ್ರ ಕ್ರೀಡೆಯನ್ನು ಅಭ್ಯಾಸ ಮಾಡಬಾರ್ದು. ನಿರಂತರವಾಗಿ ಕ್ರೀಡೆಯಲ್ಲಿ ನೀವು ಸಂಪೂರ್ಣ ತೊಡಗಿಸ್ಕೊಂಡ್ರೆ ಸರ್ವತೋಮುಖ ಅಭಿವೃದ್ಧಿ ಅಂತ ಏನು ಹೇಳ್ತೀವಿ, ಆ ರೀತಿ ನೀವು ಜೀವನದ ಒಂದು ಸಾಧನೆಗೆ ನೀವೆಲ್ಲರೂ ಸಹ ಆ, ಅವಕಾಶಗಳು ಸಿಗುತ್ತೆ. ಆ ನಿಟ್ಟಿನಲ್ಲಿ ಆಗಬೇಕು. ಮತ್ತು ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಗಳ ಪೈಪೋಟಿ ನೀವು ನೋಡ್ತಾ ಇದ್ದೀರಾ. ಅಥ್ಲೆಟಿಕ್ಸ್ ಇರ್ಬೋದು ಅಥವಾ ಕ್ರಿಕೆಟ್ ಇರ್ಬೋದು, ಬೇರೆ ಬೇರೆ ಥರದ ಕ್ರೀಡೆಗಳನ್ನ ನೋಡ್ತಾ ಇದ್ದೀರಾ. ಮತ್ತು ನಮ್ಮ ರಾಜ್ಯ, ನಮ್ಮ ರಾಷ್ಟ್ರದಿಂದನೂ ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಕ್ರೀಡಾಪಟುಗಳು ಸಾಧನೆ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ನಿಮಗೆ ನಾನು ಒಂದೇ ಸರ್ಕಾರದ ಪರವಾಗಿ, ನಮ್ಮ ಜಿಲ್ಲೆ ಪರವಾಗಿ, ನನ್ನ ವೈಯಕ್ತಿಕವಾಗಿ ನಿಮ್ಮ ಜೀವನದಲ್ಲಿ ಗುರಿ ಮುಟ್ಟುವಂಥ ರೀತಿಯಲ್ಲಿ ನೀವು ಕ್ರೀಡೆಯನ್ನು ಮುಂದುವರಿಸಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ ಎಲ್ರಿಗೂ.
ಪ್ರಕಾಶ್, ಪ್ರಕಾಶ್, ಜ್ಯೋತಿ ಪ್ರಕಾಶ್, ಎಲ್ಲ ಅತಿಥಿಗಳು ದಯಮಾಡಿ ವೇದಿಕೆಯನ್ನು ಪ್ರವೇಶ ಮಾಡಬೇಕಂತ ವಿನಂತಿ ಮಾಡ್ತಾರೆ.